ಹೆಸರು ಹೇಳ್ಬೇಕಾ? ನನ್ನ ಹೆಸರು ಉಮಾವಿ ಅಂತ. ನಾನು ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷೆ ಆಗಿದ್ದೀನಿ.
ನಮ್ಮ ಹೆಸರು ರಮೇಶ್. ನಮ್ಮ ಹೆಸರು ಡಾಕ್ಟರ್ ಡಿ ರಮೇಶ್ ಅಂತ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ.
ನನ್ನ ಹೆಸರು ಕೃಷ್ಣ ಚೌಹಾಣ್ ಅಂತ. ನಾನು ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ.
ಹೆಸರು?
ಸುಬ್ರಹ್ಮಣ್ಯಂ, ಪಿ ಸುಬ್ರಹ್ಮಣ್ಯಂ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ.
ರಾಜ್ಯ ಅಧ್ಯಕ್ಷರು ಎಸ್ ಎಸ್ ಹೆಗ್ಡೆ.
ರಾಜ್ಯ ಉಪಾಧ್ಯಕ್ಷರು, ನನ್ನ ಹೆಸರು ಡಾಕ್ಟರ್ ಶಿವಾನಂದ ಹಿರೇಮಠ, ಗದಗ ಜಿಲ್ಲೆಯಿಂದ. ನಾನು ರಾಷ್ಟ್ರೀಯ ನಾಯಕರು.
ನಮಸ್ತೆ, ನಾನು ಲೀಲಾ ಕಾಳೆ ಅಂತ. ನಾನು ಪ್ರಧಾನ ಕಾರ್ಯದರ್ಶಿ ಇದ್ದೀನಿ.
ಸಾವಿತ್ರಿ ಖಂಡೇಕರ, ಮಹಿಳಾ ಅಧ್ಯಕ್ಷೆ. ಹೇಳಿ, ಮಹಿಳಾ ಅಧ್ಯಕ್ಷ.
ನೆಲ್ಲ ಮೆಟ್ಟಿ ನಾವು ನಮ್ಮ ಪಕ್ಷದಿಂದ ಜನಕ್ಕೆ ಸವಲತ್ತುಗಳನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಒಂದು ಕೃಷಿ ಕಾರ್ಮಿಕರಿಗೆ ನಾವು ಸಪೋರ್ಟ್ ಮಾಡೋಂಥದ್ದು, ಎಜುಕೇಶನ್ಗೆ ಸಪೋರ್ಟ್ ಮಾಡೋಂಥದ್ದು, ಆಮೇಲೆ ವೀರ ಯೋಧರಿಗೆ ಬಗ್ಗೆ ಅಷ್ಟೊಂದು ಜೈ ಮಾತ ಜೈ ಭಾರತ್ ಅಂತ ಹೇಳ್ತಾರಂತವ್ರು, ಜೈ ಇಂಡಿಯಾ ಅಂತ ಹೇಳ್ತಾರಂತವ್ರು ನಮ್ಮ ಯೋಧರು. ಅದರಲ್ಲೂ ಬಿಜಾಪುರ ಜಿಲ್ಲೆ ಉತ್ತರ ಕರ್ನಾಟಕದ ಭಾಗದವರು ನೀವು ಜಮ್ಮು ಕಾಶ್ಮೀರದಲ್ಲಿ POK ಕಡೆಗೆ ನಾನೆಲ್ಲ ವಿಸಿಟ್ ಮಾಡಿದ್ದೀವಿ. ಅಲ್ಲಿ ನೋಡಿದಾಗ ಚಳಿ ಗಾಳಿ ಮಳೆನಲ್ಲಿ ಕಷ್ಟ ಪಡ್ತಾ ಇರ್ತಕ್ಕಂಥವ್ರು ಕರ್ನಾಟಕದವರೇ ಹೆಚ್ಚು ಜನ ಇದ್ದಾರೆ. ಇವತ್ತು ಗುಂಡಕ್ ಬಲಿ ಆಗ್ತಾರ ಅಂತವ್ರು ಕೂಡ ಕರ್ನಾಟಕದವರೇ ಇದ್ದಾರೆ. ಆ ಗುಂಡಕ್ ಬಲಿ ಆಗಿದ್ದ ದಿವಸ ಅವ್ರಿಗೆ ವೀರ ಗೌರವ ಕೊಡ್ತೀವಿ, ನಾವು ಹೋಗಿ ಶ್ರದ್ಧಾಂಜಲಿ ಅರ್ಪಿಸ್ತೀವಿ. ನಂತರ ಅವ್ರ ಕುಟುಂಬ ಪರಿಸ್ಥಿತಿ ಏನಾಗಿದೆ ಅಂತ ಅಂದ್ಬಿಟ್ಟು ಯಾರು ಕೂಡ ಅದನ್ನ ನೋಡಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಪ್ರತಿಯೊಬ್ಬರಿಗೂ ತಿಳಿಸೋದೇನು ಅಂದ್ರೆ, ಅಂತವ್ರನ್ನ ಗುರುತಿಸಿ ಅವ್ರಿಗೇನ್ ಸೌಲಭ್ಯಗಳು ಸಿಕ್ಕಿಲ್ಲ, ಸರ್ಕಾರದಿಂದ ಬರ್ಬೇಕಾಗಿರೋದು ಸಿಕ್ಕಿಲ್ಲ, ಅದ್ರ ಬಗ್ಗೆ ನೀವು ಯಾರು ವೋಟ್ ಹಾಕಿಲ್ಲ ಅಂದ್ರೂ ಚಿಂತೆ ಇಲ್ಲ, ಅಂತವ್ರಿಗೆ ನೀವು ಕೊಡ್ಸೋದಕ್ಕೆ ಸರ್ಕಾರದ ಸವಲತ್ತುಗಳನ್ನ ಕೊಡ್ಸೋದಕ್ಕೆ ಹೋರಾಟ ಮಾಡಿ, ಜನ ಗುರುತಿಸ್ತಾರೆ, ಆಶೀರ್ವಾದ, ದೇವರ ಆಶೀರ್ವಾದ ಸಿಗತ್ತೆ. ಈ ಮೂರು ನಮ್ಮ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ನಾವು ಪಕ್ಷವನ್ನ ಕಟ್ತಾ ಇದೀವಿ. ಅದರಲ್ಲೂ ವಿದ್ಯಾರ್ಥಿ ದಿನಗಳಲ್ಲಿ ನಾವು ವಿದ್ಯಾರ್ಥಿ ಮುಖಂಡನಾಗಿದ್ದಾಗ ವಿದ್ಯಾರ್ಥಿ ಸಂಘದ ಚುನಾವಣೆಗಳಿತ್ತು. ಆ ವಿದ್ಯಾರ್ಥಿ ಸಂಘದ ಚುನಾವಣೆಗಳನ್ನ ರದ್ದುಪಡಿಸಿದ್ರು. ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂತ ವೀರಪ್ಪ ಮೊಯ್ಲಿ ಅವರು, ಎಜುಕೇಶನ್ ಮಿನಿಸ್ಟರ್ ಆಗಿದ್ದಂತ KH Ranganath ಅವರು ವಿದ್ಯಾರ್ಥಿ ಮುಖಂಡರ ವಿದ್ಯಾರ್ಥಿ ಚುನಾವಣೆಯನ್ನ ರದ್ದುಪಡಿಸಿದ್ರು. ಕಾರಣ ಅಂದ್ರೆ ಎಲ್ಲರೂ ನಗೆ ಅಂತ ಪರಿಸ್ಥಿತಿ ಏನು, ಕಾಲೇಜುಗಳಲ್ಲಿ ರೌಡಿಸಂ ಶುರು ಆಗತ್ತೆ, ಹಾಗಾಗಿ ಚುನಾವಣೆಯನ್ನ, ವಿದ್ಯಾರ್ಥಿ ಚುನಾವಣೆಯನ್ನ ರದ್ದುಪಡಿಸಿದೀವಿ ಅಂತ ಅನ್ಬಿಟ್ಟು ಅಂದ್ರು. ಯಾಕೆ MLA ಚುನಾವಣೆಗಳಿಗೆ ಏನ್ ಗಲಾಟೆನೆ ನಡೆಯಲ್ವಾ? MP ಎಲೆಕ್ಷನ್ಗಳಿಗೆ ನಡೆಯೋದೇ ಇಲ್ವಾ? MLC election MLAಗಳು ಮತ ಮಾಡುವಂತ ಎಲೆಕ್ಷನ್ ಇದೆಯಲ್ಲ, MLC election, ಅದನ್ನೇ ಇವರು ರೆಸಾರ್ಟ್ಸ್ ಗಳಲ್ಲಿ ರಾಜಕೀಯ ಮಾಡ್ತಾರೆ. ಅದು ಇದು ಸರಿ ಇದೆಯಾ ಸಂವಿಧಾನದಲ್ಲಿ? ಅದು ಮಾಡ್ಬೋದಾ? ಅದ್ರಲ್ಲಿ ಹೊಡೆದಾಟಗಳು ನಡೆದಿಲ್ವಾ? ಆಗ ಮಾತ್ರ ಇವ್ರಿಗೆ ಚುನಾವಣೆ ಬೇಕು. ವಿದ್ಯಾರ್ಥಿ ಮುಖಂಡರಿಗೆ ವಿದ್ಯಾರ್ಥಿ ಮುಖಂಡರಿಂದ ಬಂದಾಗ ನಮ್ಮ ದೇಶದ ಪರಿಸ್ಥಿತಿ, ವಿದ್ಯಾರ್ಥಿ ಮುಖಂಡನಾಗಿ ಅವನ್ ಕೆಲಸ ವಹಿಸ್ಕೊಂಡಾಗ ಮುಂದಿನ ನಾಯಕತ್ವ ಬೆಳೆಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರುತ್ತೆ. ಯಾವ್ದು ತಪ್ಪು ದಾರಿನಲ್ಲಿ ಹೋಗ್ತಾ ಇದೆ, ಯಾವ್ದು ಸರಿ ದಾರಿನಲ್ಲಿ ಹೋಗ್ತಾ ಇದೆ ಅಂತ ವಿದ್ಯಾರ್ಥಿಗಳಿಗೆ ಗೊತ್ತಿರತ್ತೆ. ಅಂತ ಒಂದು ವಿದ್ಯಾರ್ಥಿ ಮುಖಂಡರನ್ನ ತಯಾರು ಮಾಡೋ ಅಂತ ಕಾಲೇಜುಗಳಲ್ಲಿ ವಿದ್ಯಾರ್ಥಿ ಚುನಾವಣೆಯನ್ನ ರದ್ದುಪಡಿಸಿದ್ದಾರೆ. ಇದ್ರ ಬಗ್ಗೆ ಕೂಡ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ನಮ್ಮ ಪಕ್ಷದ ಎರಡನೇ ಒಂದು ಪತ್ರಿಕಾಗೋಷ್ಠಿ ಗದಗಲ್ಲಾಯ್ತು, ಇದು ಬಿಜಾಪುರ ಆಗಿದೆ. ಮುಂದಿನ ದಿನಗಳಲ್ಲಿ ಮಡಿಕೇರಿನಲ್ಲಿ ಇವಾಗ ಮಳೆ ಜಾಸ್ತಿ ಇರೋದ್ರಿಂದ ಅಲ್ಲಿ ಸ್ವಲ್ಪ ಒಂದು ತಿಂಗಳ ನಂತರ ಮಾಡ್ತಾ ಇದ್ವಿ. ಎಲ್ಲಾ ಜಿಲ್ಲೆಗಳಿಂದಾನು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ನಾವು ಆದಷ್ಟು ಬೇಗ ಈ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳ ಜೊತೆಗೆ ಈ ಬರ್ತಕ್ಕಂತ ಉಪಚುನಾವಣೆಗಳಿಗೂ ಕೂಡ ನಾವು ಪಕ್ಷದ ಅಭ್ಯರ್ಥಿಯನ್ನ ನಾವು ಪಕ್ಷದಿಂದ ಸ್ಪರ್ಧೆ ಮಾಡಿಸ್ತಾ ಇದ್ದೀವಿ. ತಮ್ಮೆಲ್ಲರ ಆಶೀರ್ವಾದ, ಅದರಲ್ಲೂ ಮಾಧ್ಯಮ ಸ್ನೇಹಿತರು, ನಿಮ್ಮ ಒಂದು ಜವಾಬ್ದಾರಿ, ನಿಮ್ಮ ಒಂದು ಆಶೀರ್ವಾದ, ನಿಮ್ಮ ಒಂದು ನಮ್ಗೆ ಮಾರ್ಗದರ್ಶನ ಮುಖ್ಯ. ಯಾಕಂದ್ರೆ ಇವತ್ತು ಸ್ಟಾರ್ ಹೋಟ್ಲುಗಳಲ್ಲಿ ಒಂದು ಯಾವ್ದೋ ಒಂದು ಮೊಬೈಲ್ ನ ಲಾಂಚ್ ಮಾಡೋ ತರ ಪಾರ್ಟಿನ ಲಾಂಚ್ ಮಾಡ್ತಾರೆ. ನಮ್ಗೆ ಅದಲ್ಲ, ಪತ್ರಕರ್ತರ ಮುಂದೆ ನಾವು ಲಾಂಚ್ ಮಾಡ್ಬೇಕು. ಪತ್ರಕರ್ತರೇ ನಮ್ಗೆ ಬೆನ್ನೆಲುಬು. ಇವತ್ತು ಒಂದು ದೇಶದ ಪ್ರಧಾನಿ ಆ ಮಟ್ಟಕ್ಕೆ ಹೋಗ್ಬೇಕಂತಂದ್ರೆ ಪತ್ರಕರ್ತರಿಂದಾನೇ ಅವ್ರು ಬೆಳಕಿಗೆ ಬಂದಿದ್ದು. ಹಾಗಾಗಿ ನಿಮ್ಮನ್ನೆಲ್ಲ ಕೈ ಜೋಡಿಸಿ ಮುಗಿತೀವಿ. ನೀವು ದಯಮಾಡಿ ನಮ್ಮ ಪಕ್ಷವನ್ನ ಬೆಳೆಸಿ ಸಾರ್ವಜನಿಕರಿಗೆ, ನಾವು ಮಹಿಳೆಯರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ನಾವು ಆದಷ್ಟು ನಾವು ಅವ್ರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಕೊಡಿಸೋದು ಜೊತೆಗೆ ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಕೆಲವು ಅವ್ರಿಗೆ ಯೋಜನೆಗಳನ್ನ ರೂಪಿಸಿ ನಾವು ಕೆಲ್ಸಗಳನ್ನ ಮಾಡ್ತೀವಿ ಅಂತ ಅನ್ಬಿಟ್ಟು ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಾವು ನನ್ನ ಪ್ರಶ್ನೆ ಏನಾದ್ರೂ ತಾವು ಕೇಳಿದ್ರೆ ತಾವು ದಯಮಾಡಿ ಕೇಳ್ಬೋದು, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನನ್ನ ಒಂದು ಕಿರು ಪರಿಚಯನ ನಾನು ತಮ್ಮ ಮುಂದೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷಕ್ಕೆ ಬರೋದ ಮುನ್ನ ನಾನು 1983ರಿಂದ ನಾನು ವಿದ್ಯಾರ್ಥಿ ಮುಖಂಡನಾಗಿ ನಾನು ಕೆಲಸ ಮಾಡಿರೋಂಥ ಅನುಭವ. NSUI ನಲ್ಲಿ ವರ್ಕ್ ಮಾಡಿದ್ದೆ. ನಂತರ ಜನತಾದಳದಲ್ಲಿದ್ದೆ. ಜನತಾದಳದಲ್ಲಿ ಯುವ ಘಟಕದಲ್ಲಿ ಬಹಳ ವರ್ಷಗಳು, 30 ವರ್ಷಗಳು ನಾನು ಸೇವೆ ಸಲ್ಲಿಸಿದ್ದೀನಿ ರಾಜಕೀಯ ಪಕ್ಷಗಳಲ್ಲಿ. ಜನತಾದಳ ವಿಭಾಗ ಆದಾಗ ರಾಮಕೃಷ್ಣ ಹೆಗಡೆ ಅವ್ರದ್ದೊಂದು, ದೇವೇಗೌಡರು, ಈ ಎರಡು ನಾಯಕರ ಒಂದು ಅವಾಗವಾಗ ಪಕ್ಷ ವಿಭಜನೆಯಿಂದ ನಾವು ಕೆಲವರು ಕಾರ್ಯಕರ್ತರು ಒಂದು ಉನ್ನತ ಮಟ್ಟಕ್ಕೆ ಹೋಗಲು ತಲುಪಲು ಸಾಧ್ಯ ಆಗ್ಲಿಲ್ಲ. ಆದ್ರೆ ನಾವು ಅಂತ ಲೀಡರ್ಗಳ ಜೊತೆಗೆ ನಾವು ಕೆಲಸ ಮಾಡಿರೋದ್ರಿಂದ, ಯಾರು ಮಿರಾಜುದ್ದೀನ್ ಪಾಟೀಲ್ ರಾಜ್ಯಾಧ್ಯಕ್ಷರು, BL Shankar ರಾಜ್ಯಾಧ್ಯಕ್ಷರು, CM Ibrahim ರಾಜ್ಯಾಧ್ಯಕ್ಷರು, ಇವರೆಲ್ಲರ ಜೊತೆಗೆ ನಾವು ಕೆಲಸ ಮಾಡಿರೋ ಅನುಭವ, ನಾವು ಒಂದು ಪಕ್ಷವನ್ನ ಬಲಿಷ್ಠವಾಗಿ ಕಟ್ಟುವಂತ ಶಕ್ತಿಯನ್ನ ನಾವು ಪಡೆದಿದ್ದೀವಿ ಅನ್ನೋದು ಒಂದು ನಮ್ಗೆ ಸಂತೋಷ ತರುವಂತ ವಿಚಾರ. ನಮ್ಗೆ ರಾಜಕೀಯವಾಗಿ ಜನ ಸೇವೆ ಮಾಡ್ಬೇಕು. ಜನ ಸೇವೆ ಮಾಡ್ಬೇಕು ಅಂತಂದ್ರೆ ಕೆಲವರು ರಾಜಕೀಯ ಇದ್ರೇನೆ ಮಾಡ್ಬೇಕು ಅನ್ನೋ ಒಂದು ಪ್ರಶ್ನೆನೂ ಕೂಡ ಬರುತ್ತೆ. ಆದ್ರೆ ಒಂದು ಅಧಿಕಾರಿಗಳ ಹತ್ರ ಸಾರ್ವಜನಿಕರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಒಂದ್ ಜವಾಬ್ದಾರಿ ಸ್ಥಾನಗಳನ್ನ ಇದ್ದಾಗ ನಾವು ಸಾರ್ವಜನಿಕರಿಗೆ ಕೆಲಸ ಮಾಡ್ಕೊಡೋ ಅಂತ ಶಕ್ತಿ ನಮ್ಮಲ್ಲಿ ಇರತ್ತೆ ಅಂತ, ಆ ಶಕ್ತಿಯನ್ನ ನಮ್ಮ ಜೊತೆಗಿರ್ತಕ್ಕಂಥ ಜನಸೇವೆ ಮಾಡೋ ಅಂತವ್ರನ್ನ ಗುರುತಿಸಿ ಅವ್ರಿಗೆ ಜವಾಬ್ದಾರಿಗಳನ್ನ ನೀಡಬೇಕು ಅಂತ ಸಲುವಾಗಿ ನಾವು ಈ ಒಂದು ಬಿಜಾಪುರ ಜಿಲ್ಲೆಗೆ ನಾವು ಬಂದಿದ್ದೀವಿ. ಸ್ನೇಹಿತರೆ, ನಮ್ಮ ಪಕ್ಷ ತತ್ವ ಸಿದ್ಧಾಂತಗಳು ಅಂತಂದ್ರೆ ನಮ್ಮ ಪಕ್ಷದ ವತಿಯಿಂದ ಕೆಲವರು ಕಾರಣಗಳಿಂದ ಮಾತ್ರ ಕೆಲವು ಒಂದು ಘೋಷಣೆ ಮಾತ್ರ ಇದೆ, ಜೈ ಜವಾನ್ ಜೈ ಕಿಸಾನ್ ಅಂತ ಅಂದ್ಬಿಟ್ಟು ನಾವು ನೇಗಿಲ ಹೊತ್ತ ರೈತನ ಚಿಹ್ನೆಯಲ್ಲೂ ಕೂಡ ನಾವು ಕೆಲಸ ಮಾಡಿದ್ದೀವಿ. ಹಿಂದೆ ನಾನು ರಾಜ್ಯ ಅಧ್ಯಕ್ಷನಾಗಿದ್ದೆ, ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷನಾಗಿದ್ದೆ ನಾನು. ನಂತರ ನನಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡಿ ರಾಜ್ಯ ಅಧ್ಯಕ್ಷರನ್ನ ಬೇರೆಯವ್ರನ್ನ ಮಾಡಿದಾಗ ನಾವು ಪ್ರತಿ ಸಾರಿನೂ ವಂಚಿತರಿಗೆ ಕೆಲಸ ಮಾಡೋ ಅಂತವ್ರಿಗೆ ಜವಾಬ್ದಾರಿ ಕೊಡಕ್ ಆಗ್ತಾ ಇಲ್ಲ. ಒಂದ್ ಚುನಾವಣೆಗೆ ಸ್ಪರ್ಧಿಸ್ಬೇಕು ಅಂತಂದಾಗ ನೀವು ಇವತ್ತು ಬಲಿಷ್ಠವಾದಂತ ಪಕ್ಷಗಳಿಗೆ ನೀವು ಯಾವುದೇ ನೋಡಿ, ಅಲ್ಲಿ ಕೆಲಸವನ್ನ ನೋಡಿ, ಅವ್ರ ಹೋರಾಟವನ್ನ ನೋಡಿ, ಯಾರು ಇವತ್ತು ಬಿ ಫಾರ್ಮ್ ನ ಕೊಡುವಂತ ಪರಿಸ್ಥಿತಿನಲ್ಲಿ ಇವತ್ತು ಯಾವುದೇ ರಾಜಕೀಯ ಪಕ್ಷಗಳು ಇಲ್ಲ. ಅವ್ರು ಯಾವುದೇ ರೀತಿಯಲ್ಲಿ ಒಂದು ಕೋಮಿನ ಜನಾಂಗದ ಒಂದು ಗುರುತಿಸ್ತಾರೆ. ಎರಡನೇದಾಗಿ ಅವ್ರ ಹತ್ರ ಯಾವ ರೀತಿ ಹಣ ಇದೆ ಅಂತ ಅಂದ್ಬಿಟ್ಟು ನೋಡ್ತಾರೆ, ಅಂತವ್ರನ್ನೇ ಗುರುತಿಸ್ತಾ ಇರ್ತಾರೆ. ಸಾಮಾಜಿಕವಾಗಿ ಕಳಕಳಿ ಇರ್ತಕ್ಕಂಥ ಹೋರಾಟ ಮಾಡಂತ ಮನೋಭಾವ ಇರ್ತಕ್ಕಂಥ ಹೋರಾಟದಿಂದನೇ ಬಂದಿರ್ತಕ್ಕಂಥ ಕಾರ್ಯಕರ್ತರಿಗೆ ಗುರುತಿಸೋದು ಕಡಿಮೆ ಆಗಿದೆ. ಹಾಗಾಗಿ ನಮ್ಮ ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಾರ್ಟಿಯಿಂದ ನಾವು ಪ್ರತಿಯೊಬ್ಬರು ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ಅವಕಾಶ ಮಾಡ್ಕೊಡೋಣ. ಅವ್ರ ಜನಪ್ರತಿನಿಧಿಗಳಾಗಿ CMC ಇಂದ ದೆಹಲಿ ಮಟ್ಟಕ್ಕೂ ಪ್ರತಿ ಚುನಾವಣೆಗಳಿಗೂ ಕೂಡ ಅವರು ಸ್ಪರ್ಧಿಸಿ ಅವರು ಒಂದು ನಾಯಕತ್ವ ಬೆಳೆಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಈ ಪಕ್ಷವನ್ನ ಮಾಡಿದೀವಿ. ನಮ್ಮ ಪಕ್ಷದಲ್ಲಂತೂ ನಾವು ಮೊದಲನೇದಾಗಿ ಆದ್ಯತೆ ಕೊಡೋದು ಎಜುಕೇಶನ್. ಎಜುಕೇಶನ್ ನೋಡಿ, right to in education act ಅಂತಾನು ತಂದ್ರೂ ಕೂಡ ಅದರಲ್ಲೂ ಕೂಡ ಸಾಕಷ್ಟು ವ್ಯವಹಾರ. ನಮಸ್ಕಾರ. ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷದ ಬಿಜಾಪುರ ಜಿಲ್ಲೆಯ ಪದಾಧಿಕಾರಿಗಳ ನೇಮಕಾತಿ ಜವಾಬ್ದಾರಿಗಳನ್ನು ನೀಡುವ ಸಲುವಾಗಿ ನಾವಿವತ್ತು ಪ್ರಥಮ ಬಾರಿಗೆ ಈ ಬಿಜಾಪುರ ಜಿಲ್ಲೆಗೆ ನಮ್ಮ ಪಕ್ಷದ ವತಿಯಿಂದ ನಾವು ಬಂದಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಗೆ ಮೊದಲನೇದಾಗಿ ಪತ್ರಕರ್ತರು, ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತವನ್ನು ಬಯಸ್ಕೊಂತೀನಿ ಇಂಡಿಯನ್ ಪೊಲಿಟಿಕಲ್ ಪಕ್ಷದ ವತಿಯಿಂದ. ನಮ್ಮ ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷ ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲೆಲ್ಲ ಹೊರತುಪಡಿಸಿ ಆಂಧ್ರ ಪ್ರದೇಶದಲ್ಲೂ ನಾವು ರಾಜ್ಯಾಧ್ಯಕ್ಷನ ನೇಮಕ ಮಾಡಿದ್ದೀವಿ. ತಮಿಳುನಾಡಿನಲ್ಲಿ ಕೂಡ ನಾವು ರಾಜ್ಯಾಧ್ಯಕ್ಷನ ನೇಮಕ ಮಾಡಿದ್ದೀವಿ. ಕೇರಳದಲ್ಲಿ ಬರೋ ತಿಂಗಳಲ್ಲಿ ನಾವು ನೇಮಕ ಮಾಡ್ತಾ ಇದ್ದೀವಿ. ಅದರಲ್ಲೂ ನಮ್ಮ ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷ ಕರ್ನಾಟಕದಿಂದ ಉದ್ಭವ ಆಗಿರುವಂತ ಪಕ್ಷವಾಗಿರೋದ್ರಿಂದ ಮೊದಲನೇದಾಗಿ ನಮ್ಮ ರಾಜ್ಯಾಧ್ಯಕ್ಷರು ರಡಾರ್ ಅವರು ಗದಗ ಜಿಲ್ಲೆನವರು, ಅವ್ರನ್ನ ನಾವು ರಾಜ್ಯಾಧ್ಯಕ್ಷರಾಗಿ ಮಾಡಿದ್ವಿ. ಇದೇ ಜಿಲ್ಲೆಯ ಕೃಷ್ಣ ಚೌಹಾಣ್ ಅವ್ರನ್ನ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ಮತ್ತೆ ಇವತ್ತು ಅವರ ಒಂದು ಆದೇಶದಂತೆ ಇಲ್ಲಿ ಜವಾಬ್ದಾರಿಗಳನ್ನ ನೀಡಿ ಪಕ್ಷವನ್ನ ಬಲಿಷ್ಠವಾಗಿ ಕಟ್ಟುವ ಸಲುವಾಗಿ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿ, ಪತ್ರಿಕಾ ಮುಖಾಂತರ ಎಲ್ಲ ಜನಕ್ಕೆ, ಸಾರ್ವಜನಿಕರಿಗೆ ಇಂಥ ಪಕ್ಷ ಒಂದು ಉದಯ ಆಗಿದೆ ಅನ್ನೋದು ನಿಮ್ಮ ಆಶೀರ್ವಾದದಿಂದ ಅದನ್ನ ಬೆಳಕು ತರಬೇಕು ಅನ್ನೋ ಒಂದು ವಿಚಾರದಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ.
ರೆಡಿ? ಹಾಂ ಸರ್, ಸರ್ ಹೇಳಿ.
ನಾನು ಪಿ ಸುಬ್ರಹ್ಮಣ್ಯ ರೆಡ್ಡಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಾರ್ಟಿ. ಇವತ್ತು ಬಿಜಾಪುರ ನಮ್ಮ ಅಧ್ಯಕ್ಷರು ಬಿಜೆಪಿಗೆ ಬರ್ಬೇಕಂತೇಳಿ ನಮಗೂ ಮನವಿ ಮಾಡಿದರು. ಇದರಲ್ಲಿ ನಾನು ಕೂಡ 8-10 ವರ್ಷಕ್ಕೆ 20-30 ವರ್ಷ ನಾನು ಪೊಲಿಟಿಕಲ್ನಲ್ಲಿ ಇದ್ದೀನಿ ನಾನು. ಆದರೆ ನಮಗೇನಪ್ಪ ಅಂದರೆ ಈ ಇಂಥವು ಹೊಸವು ಪಾರ್ಟಿ ಕಟ್ಟಿಲ್ಲ ಅಂದರೆ ಹಳೆ ಜನ ಏನು ಮಾಡ್ತಾರೆ, ಆಟ ಆಡ್ಕೊಂತ ಹೋಗ್ತಾರೆ, ಜನರನ್ನು ಹುಚ್ಚು ಮಾಡ್ತಾರೆ. ಏನೇನೋ ರಾಜಕೀಯ ತೋರಿಸಿ, ಆಸೆ ತೋರಿಸಿ ಜನರನ್ನು ಮೋಸ ಮಾಡಿ ಜನರಿಗೆ ಸವಲತ್ತಿಲ್ಲ. ಇವತ್ತು ಸ್ಟೂಡೆಂಟ್ಗೆ ಎಷ್ಟು ಸವಲತ್ತಿಲ್ಲ, ಬಡ ಜನರಿಗೆ ಸವಲತ್ತಿಲ್ಲ, ಮಹಿಳೆಯರಿಗೆ ಸವಲತ್ತಿಲ್ಲ. ಇಂಥವೆಲ್ಲ ಬಿಟ್ಟು ಏನೋ ರಾಜಕೀಯ ತಮ್ಮ ರಾಜಕೀಯ ಬೆಳೆಸ್ಕೊಂತ ಹೋಗ್ತಾ ಮುಂದರಿತಾರೆ. ಹಿಂಗಾಗಿ ನಮ್ಮ ಇಂಡಿಯನ್ ಪೊಲಿಟಿಕಲ್ ಪಾರ್ಟಿ ಹೊಸದಾಗಿ ಬಂದಿದ್ದು, ಇದಕ್ಕೂ ಏನು ತಪ್ಪು ತಿಳ್ಕೊಬೇಡ್ರಿ, ಇದು ಪವರ್ಫುಲ್ ಆಗ್ತದೆ, ಮುಂದೆ ಜನರನ್ನು ಅನ್ಸಕ್ಕೆ ಅನುಕೂಲ ಆಗಿರ್ತದೆ. ಎಲ್ಲ ಪಾರ್ಟಿಯವ್ರನ್ನು ಕೂಡ ನಾವು ಬೇಕಾದ ಚಾಲೆಂಜ್ ಮಾಡಿ ಮಾಡೋ ಶಕ್ತಿ ನಮಗೆ ಮಾಡ್ಬೇಕಂತ ಐತೆ.
ಅದಕ್ಕೆ ತಾವು ಎಲ್ಲರೂ ಇವತ್ತಿಲ್ಲಿ ಬಂದವರೆಲ್ಲರೂ ಸೈನ್ಯಾಗಿ ನಿಂತ, ಸೈನ್ಯ ನಿಂತಂಗ ನಿಂತರೆ ನಮ್ಮ ಪಾರ್ಟಿ ಅಧಿಕಾರಕ್ಕೆ ನಾವು ಅದಕ್ಕಂತೂ ಪವರ್ಫುಲ್ ಆಗಿ ಮುಂದುವರ್ಸಾಕ ನಮ್ಗೆ ಚಾನ್ಸ್. ಸೈನಿಕರಾಗಿ ನಿಂತಿರ್ಬೇಕು. ಅತ್ತಗೊಮ್ಮೆ ಇತ್ತಗೊಮ್ಮೆ ಇದೆಲ್ಲ ಸ್ಟ್ಯಾಂಡರ್ಡ್ ಆಗೋದಿಲ್ಲ, ಯಾವುದೂ ಸ್ಟ್ಯಾಂಡ್ ಆಗೋದಿಲ್ಲ. ಹುಡುಗರಾಯಿತು, ದೊಡ್ಡ ಹಿರಿಯರಾಯಿತು, ಅಕ್ಕ ತಂಗಿಯರಾಯಿತು, ಇದು ಭಾಳ ಮುಖ್ಯದ ಕೆಲಸ. ತಾವೆಲ್ಲರೂ ಕೂಡಿ ನಮ್ಮ ಪೊಲಿಟಿಕಲ್ ಕಾಂಗ್ರೆಸ್ ಪಾರ್ಟಿಗೆ ಒಳ್ಳೆ ಅವಕಾಶ ಕೊಡ್ತಾರೆ ಅಂತೇಳಿ ನಾವು ಒಂದು ಎರಡು ಮಾತು ಮುಗಿಸ್ತೀನಿ.